ನನಗಾಗಿ ಯಾರು ದಾರಿ ಕಾಯ್ಬೇಕಾಗಿಲ್ಲಮ್ಮ. ನನಗೆ ತಿಳಿದಾಗ ಬರ್ತೀನಿ, ತಿಳಿದಾಗ ಹೋಗ್ತೀನಿ.
ಅಣ್ಣ, ನಿನ್ ಬಿಟ್ಟು ನಾವ್ ಯಾವತ್ತಾದ್ರೂ ಊಟ ಮಾಡಿದೀವ? ಅದು ಅಲ್ಲದೆ ಅಪ್ಪಾಜಿ ಕೂಡ ಫೋನ್ ಹಚ್ಚಿ ಹೇಳಿದ್ರು, ನಾ ಬರೋದು ಲೇಟ್ ಆಗುತ್ತೆ, ಊಟ ಮಾಡಿ ಮನೆಗೆ ಅಂತ.
ಫೋನ್ ಮಾಡ್ದೆ ಏನ್ ಮಾಡ್ತಾರಮ್ಮ? ವಯಸ್ಸಿನ ಹುಡುಗ ಯಾವ್ದಾದ್ರು ವಯಸ್ಸಿನ ಹುಡುಗಿ ಜೊತೆ ಲಾಟಲ್ಲಿ ಕಾಲ ಕಳಿಬೇಕಲ್ಲ.
ಅಪ್ಪ, ಯಾರಿಗೇ ಆಗ್ಲಿ ಅಪವಾದ ಬರೋದ್ಕಿಂತ ಮುಂಚೆ ಸಾರ ಸಾರ ವಿಚಾರ ಮಾಡ್ಬೇಕು. ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಪ್ಪ.
ನೀನ್ ಬೇಕಾದ್ರೆ ಪ್ರಮಾಣಿಸಿ ನೋಡಮ್ಮ. ಇವರ ಹೀನ ವರ್ತನೆಯನ್ನ ಕಣ್ಣಾರೆ ಕಾಣ್ತಾ ಇದ್ದೀನಿ ಅಂದಾಗ ಇನ್ನೇನಮ್ಮ ಪ್ರಮಾಣಿಸಿ ನೋಡ್ಬೇಕು? ಯಾರಿಗೂ ಗುರುತು ಸಿಗಬಾರ್ದು ಅಂತ ಮುಖಕ್ಕೆ ಬಟ್ಟೆ ಕಟ್ಕೊಂಡು ಗೃಹಸ್ಥೆಯಂತೆ ಸೋಗು ಹಾಕಿ ದೊಡ್ಡ ದೊಡ್ಡ ಕುಳಗಳನ್ನರಿಸಿ ಅದು ಅವರ ಮನೆಯವರೆಗೂ ಹೋಗಿ ದುಡ್ಡು ದೋಚುವ ಅವಳೊಬ್ಬ ಸುಪೀರಿಯರ್ ವೇಶ್ಯೆ. ಇನ್ನು ಮುಕ್ತ ಜನರ ಕಣ್ಣಲ್ಲಿ ಮಣ್ಣು ಹಾಕಿ ನ್ಯಾಯವಂತನಾಗಿ ಗೋಚರಿಸುವ ನಿನ್ನ ಗಂಡನೊಬ್ಬ ಶುದ್ಧ ವ್ಯಭಿಚಾರಿ.
ಸಾರ್ಥಕ ಆಯ್ತಪ್ಪ, ಇವತ್ತಿಗೆ ನನ್ನ ಜನ್ಮ ಸಾರ್ಥಕವಾಯಿತು. ನನಗೆ ಬುದ್ಧಿ ಬಂದಾಗಿನಿಂದ ಇಲ್ಲಿವರೆಗೂ ಮನೆತನದ ಮರ್ಯಾದೆ ತೆಗೆಯುವಂತ ಕೆಲಸ ಯಾವತ್ತೂ ನಾನು ಮಾಡಿಲ್ಲ. ಅಂತದ್ದು ನಾನು ಪ್ರೀತಿಯಿಂದ ಜೋಪಾನ ಮಾಡಿದ ಮಗನೇ ನನ್ನ ಮುಖಕ್ಕೆ ಮಸಿ ಬಳಿದು ಬಿಟ್ಟ. ಏನಂದರೆ ಹುಡುಗ ನೀನು ಗೃಹಸ್ಥರಂತೆ ಸೋಪು ಹಾಕಿ ಪರಹೆಣ್ಣಿನ ಸಂಘ ಮಾಡ್ತೀರಾ? ನಾನು ಲೇ, ಕೋಳಿ ತನ್ನ ಮರಿಗಳನ್ನ ರೆಕ್ಕೆ ಆಗಿಟ್ಕೊಂಡು ಹೆಂಗ ಜೋಪಾನ ಮಾಡುತ್ತೋ ಹಂಗ ನಿನ್ನ ತಾಯಿ ಕಣ್ಣಾಗ ಹನಿ ನೀರು ಬರಲಾರ್ದಂಗೆ ಜೋಪಾನ ಮಾಡಿನು ಅಂತ ನನ್ನ ದೇವತೆಗೆ ನಾನು ದ್ರೋಹ ಮಾಡ್ತೀನ?
ಈ ರೀತಿ ಮಾತಾಡೋ ಒಪ್ಸಾಕ ನಾವೇನ್ ಆಡೋ ಮಕ್ಕಳಲ್ಲ. ಮಕ್ಕಳ ಕಡೆಯಿಂದ ಬುದ್ಧಿ ಹೇಳಿಸ್ಕೋಬಾರ್ದು ಅಂತ ಹಿರಿಯರಾದವ್ರಿಗೂ ತಿಳಿದಿರ್ಬೇಕು.
ಹಾಗಾದ್ರೆ ನಾನೀಗ ನಡೆದುಕೊಳ್ಳುತ್ತಿರುವ ರೀತಿ ನೀತಿ
ತಪ್ಪು. ಒಂದ್ ವೇಳೆ ನೀವು ಸರಿ ಅಂತ ಪ್ರೂವ್ ಮಾಡೋದಾದ್ರೆ ಹೇಳ್ರಕ್ಕೆ ಯಾರು? ಯಾಕೆ ಮೇಲಿಂದ ಮೇಲೆ ನಮ್ಮ ಮನೆಗೆ ಬರ್ತಾಳ?
ಅದೊಂದು ಮಾತನಾಡಲಾರದ ಮೂಕತನ. ಹೋರಿ ಬಣ್ಣಕ್ಕೆ ಮರಳಾಗಿ ಸ್ನೇಹ ಮಾಡಿತ್ತು. ಒಡೆಯನ ಕಣ್ಣು ತಪ್ಪಿಸಿ ಕರುನು ಹಾಕಿತ್ತು. ಕರುವನ್ನ ಕರ್ಕೊಂಡು ಮನೆಗೆ ಹೋದ್ರೆ ಒಡೆಯನ ಕೋಪಕ್ಕೆ ಗುರಿಯಾಗಬೇಕಾಗತ್ತ. ಇನ್ನು ಅಲ್ಲೇ ಬಿಟ್ಟು ಹೋಗಕ್ಕೆ ಹೆತ್ತ ಕರುಳು ಒಪ್ಪಲಿಲ್ಲ. ಅದಕ್ಕೆ ಕರುವಿನ ಹಸಿವಿದ್ದವರಿಗೆ ಆ ಕರುವನ್ನ ಒಪ್ಸೈತೆ. ಕರುಳಿನ ಕರೆ ಬಂದಾಗ ಆಗಾಗ ಬಂದು ಕರುವನ್ನ ನೋಡ್ಕೊಂಡು ಹೋಗ್ತೈತೆ.
ಈ ನಿಮ್ಮ ಉಪಮೆಗಳು ನನಗೆ ಅರ್ಥ ಆಗೋದಿಲ್ಲ. ಏನೇ ಹೇಳೋದಿದ್ರು ನೇರವಾಗಿ ಹೇಳ್ಬೇಕು.
ಕರುವಿನ ಹಸಿವೆ ಹಿಗ್ಗಿಸಿಕೊಂಡ ನಾನು ಆ ಕರು ಸಾಕಿದ್ದು ಅನ್ನೋದನ್ನ ಯಾರ ಮುಂದೆನೂ ಹೇಳೋದಿಲ್ಲ ಅಂತ ಮಾತು ಕೊಟ್ಟಿದ್ದೀನಪ್ಪ.
ನಿಮ್ಮಲ್ಲಿ ನೇರವಾದ ಉತ್ತರನೇ ಇಲ್ಲ ಅಂದಾಗ ನೀವೇ ತಪ್ಪಿತಸ್ಥರು ಅಂತ ನಾನ್ ತಿಳ್ಕೊಬೇಕಾಗುತ್ತೆ.
ನನ್ನ ಮೇಲೆ ನಿನಗೆ ನಂಬಿಕೆನೇ ಇಲ್ಲ ಅಂದಾಗ ಹಂಗೆ ತಿಳ್ಕ ಹೋಗು.
ಹಂಗ ತಿಳ್ಕೊಂಡು ಅಜ್ಜ ಮುತ್ತಜ್ಜರು ಗಳಿಸಿದ ಈ ಆಸ್ತಿನ ಹಾಳು ಮಾಡೋದನ್ನ ನೋಡ್ಕೊಂಡಿರೋದಕ್ಕ ನಾನು ತಯಾರಿಲ್ಲ.
ಆಸ್ತಿ ಯಾವ್ದಪ್ಪ ಆಸ್ತಿ ನಾನು ಹಾಳು ಮಾಡಿರೋದು?
ಮುಖಕ್ಕೆ ಬಟ್ಟೆ ಕಟ್ಕೊಂಡು ಆ ಹೆಂಗಸು ಬರ್ತಾಳಲ್ಲ, ಅವಳೇನ್ ಫ್ರೀಯಾಗಿ ಬರ್ತಾಳೆ? ಇನ್ನು ಬೀದಿಯಲ್ಲಿ ಬಿದ್ದು ಬೂಟ್ ಪಾಲಿಶ್ ಮಾಡ್ಕೊಂಡಿದ್ದ ಆ ಭಿಕಾರಿಗೆ ಪ್ರತಿ ತಿಂಗಳು ಕಲಿಯೋದಕ್ಕೆ ಅಂತ ವಿದೇಶಕ್ಕೆ ಹಣ ಕಳಿಸ್ತಿರಲ್ಲ, ಇದೆಲ್ಲ ಹಾಳು ಮಾಡ್ದಂಗಲ್ಲೇನು?
ದೇವ್ರ ಶಹಬ್ಬಾಸ್.
ಎಂಥ ಬಂಗಾರದಂತ ಮಾತು ಹೇಳಿದ್ವಿ ಹೋಯಪ್ಪ. ಈ ನಿನ್ನ ಮಾತು ಕೇಳಿ ಹಾಲು ಹಾಲು ಕುಡಿದಷ್ಟು ಸಂತೋಷ ಆತ್ ನನಗ.
ಕಾಲೇಗೌಡ, ನಿನ್ನಂತ ಮನೆ ಹಾಳನಿಗೆ ನಮ್ಮಂತವರ ಮನೆಯಲ್ಲಿ ಜಾಗ ಇಲ್ಲ. ಹೊರಬೇಡ ಮಾತೆಲ್ಲಿಂದ.
ಹೋಗ್ತೀನಿ ಗೌಡಪ್ಪ, ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ನೀ ಕೊಟ್ಟ ಬಾಕಿ ಚುಕ್ತ ಮಾಡಿ ಹೋಗ್ತೀನಿ. ಮಗಳ ಕಲ್ಪನಾ, ಬಾರವ, ಬಲಗಾಲಿಟ್ಟು ಒಳಗ ಬಾ. ಮಗಳ, ಈ ನಿಮ್ಮ ಅಪ್ಪಗ ಈ ನಿನ್ನ ಮನ್ಯಾಗ ಜಾಗ ಇಲ್ಲ ಅಂತ ಹೇಳಕತ್ತಾನ ಏ ನಿಮ್ಮ ಮಾವ.
ಮಾವ, ಇನ್ನು ಮೇಲೆ ಈ ಮನೆಗೆ ನಿಮ್ಮ ಹಳೆ ದ್ವೇಷ ನಡೆಯೋದಕ್ಕ ನಾನ್ ಬಿಡೋದಿಲ್ಲ.
ಅದನ್ನೆಲ್ಲ ಕೇಳೋದಕ್ಕೆ ನೀನ್ ಯಾರೇ?
ಅದನ್ನ ನಾನ್ ನಿಮ್ಮ ಮಗನನ್ನ ಕೇಳ್ಕೊಳ್ಳಿ.
ಅಂದ್ರೆ
ಇವಳು ನನ್ನ ಹೆಂಡತಿ.
ಹೆಂಡತಿ
ಈಗಾಗಲೇ ರಿಜಿಸ್ಟರ್ ಮ್ಯಾರೇಜ್ ಕೂಡ ಮುಗಿದು ಹೋಗಿದೆ.
ಮುಂದೆ ನಿಂತು ನಾನು ಮದುವೆ ಮಾಡೀನಿ.
ಅಣ್ಣ, ನನ್ಗೆಲ್ಲರನ್ನೂ ಬಿಟ್ಟು
ಯಾರ ಅವಶ್ಯಕತೆನೂ ನನಗಿಲ್ಲ.
ನಿನ್ನ ಅವಶ್ಯಕತೆ ನಮಗೂ ಇಲ್ಲ ಅಂತ ಇವತ್ತೇ ಮನೆಯಿಂದ ಹೊರಗಾಕಿದ್ರ?
ಆ ಕಾಲ ಯಾವತ್ತ ಮುಗಿದು ಹೋತ ಗೌಡಪ್ಪ, ಯಾವತ್ತ ಮುಗಿದು ಹೋತ.
ಹೇಳೋ ಮೇಲೆ ಈ ಮನೇಲಿ ಅದು ಆ ಕುರ್ಚಿ ಮೇಲೆ ಕುಂದ್ರೆ ಯೋಗ್ಯತೆ ಇದೆ ನಿನಗೆ? ಏ ಎದ್ದಳ ಮೇಲೆ ಕುತ್ತಿಗೆ ಕೈ ಹಾಕಿ ಹೊರ ತಪ್ಪಬೇಕಾಗುತ್ತೆ.
ಹೇಳುವುದಿಲ್ಲ ಅಂದ್ರ ಹೇಳೋದಿಲ್ಲ.
ನೀವು ಕುಂದ್ರಿ ಮಾವರ. ಅಮ್ಮ, ಒಂದು ಮಾತು ಮಾತಾಡಿದ್ರೆ ತಾಯಿ ಮಗನೆಂಬ ಮಮತೆ ಮರಿಬೇಕಾಗುತ್ತೆ.
ಅಶೋಕ,
ಶಭಾಷ್ ಹೇಳೋದಿಲ್ಲ. ಇಷ್ಟು ಪವರ್ ಕೊಟ್ಟರೆ ಕೇಳ್ತೀನ ನಾನು? ಗೌಡಪ್ಪ, ಈ ಹಿಂದೆ ನಾನು ಮಾಡದೇ ಇರೋ ತಪ್ಪನ್ನು ನನ್ನ ಮೇಲೆ ಹೊರಿಸಿ ಇದೇ ಕುರ್ಚಿ ಮ್ಯಾಗ ಕುಂತ ತೀರ್ಪು ಕೊಟ್ಟು ಎತ್ ಕಟ್ಟು ಗ್ವಾದಿ ಕಟ್ಟಿಸಿ ಬಾರ್ಕೊಲ್ಲೆ ಬಡಿಯೋ ಶಿಕ್ಷೆ ಕೊಟ್ಟು ಬಡಿಸಿದ್ದೆ. ಈಗ ನೀ ತಪ್ಪು ಮಾಡಕತ್ತೀಯಲ್ಲ, ನಿನ್ನ ಎದುರು ಹೊಡಿಬೇಕು.
ನಮ್ ತಂದೆಯವರು ಯಾವ ತಪ್ಪು ಮಾಡೋರಲ್ಲ.
ಆಹಾ, ಮಹಾಸಂಭಾವಿತ ನಿಮ್ಮಪ್ಪ. ಏ ಹುಡುಗಿ, ಎಲ್ಲರ ಕಡೆಗೂ ಮಣ್ಣು ಹಾಕಿ ಮುಸುಕು ಹಾಕೊಂಡು ಬರ್ತಾಳಲ್ಲ ಅಕ್ಕಿ ಕೂಡ, ಅದು ಈ ವಯಸ್ಸಿನಾಗ ಲಕ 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 ಅಂತ ಚಕ್ಕನ್ನ ನಡ್ಸ್ಯಾನಲ್ಲ, ಏದೋ ನಿಮ್ಮ ಅಪ್ಪ ಮಾಡೋ ತಪ್ಪನ್ನ ಕಿರಿಚಬೇಡ ಗೌಡಪ್ಪ. ಸೌಂಡ್ ಅಂದ್ರೆ ನನಗೆ ಅಲರ್ಜಿ. ನಿನ್ನಲ್ಲಿ ವಿಷ್ಣುವಿನ ಸಹನ ಶಕ್ತಿ ಇರಬಹುದು, ಆದ್ರೆ ನನಗ ಉಗ್ರ ನರಸಿಂಹನ ಕೋಪ. ನೀ ತಪ್ಪು ಮಾಡಿ ಅಂತ ಹೇಳಕ ಬಲವಾದ ಸಾಕ್ಷಿ ನಿನ್ನ ಮಗನ ಅದಾನ.
ಮಾಡಿದ ತಪ್ಪಿಗೆ ನೀನ್ ಶಿಕ್ಷೆ ಅನುಭವಿಸಿ ಅಂದಾಗ ನೀನ್ ಯಾಕಪ್ಪ ಸುಮ್ಮನೆ ಬಿಡ್ತೀಯ? ಹೊಳ್ಳಿ ಕೊಡು ನೀನಾದ ಶಿಕ್ಷಣ.
ನಾನ್ಯಾಕೆ ಸುಮ್ಮನೆ ಬಿಡ್ಲವ? ನಾನು ಎಲ್ಲ ತಯಾರು ಮಾಡ್ಕೊಂಡ ಬಂದೀನಿ.
ಗೌಡಪ್ಪ, ನನಗೆ ಇದೇ ಚಾಟಿ ಇದ ಹೊಡಿಸಿದ್ದಲ್ಲ, ಅದರ ಅನುಭವ ನೋವು ಏನು ಅಂತ ಇವತ್ತು ನಾನು ನಿನಗೆ ಅರ್ಥ ಮಾಡಿಸ್ತೇನೆ. ಸರಿಯವ
ಅಶೋಕ,
ಉಪ್ಪು ತಿಂದವರು ನೀರು ಕುಡಿಬೇಕು, ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಲೇಬೇಕು.
ಇದಪ್ಪ ಮಾತು.
ಹಲೋ, ಪೊಲೀಸ್ ಸ್ಟೇಷನ್ ಸರ್, ಬೇಗ ನಮ್ಮ ಮನೆ ಬನ್ನಿ. ಆ ಕಾಳಿಗಳು ನಮ್ಮ ಯಜಮಾನ್ರನ್ನ ಚಾಟಿಯಿಂದ ಹೊಡಿತಾ ಇದ್ದಾನೆ, ಬೇಗ ಬನ್ನಿ.
ಏ ಹಳೇದೇವ್ರ, ಇದೇನೋಪ್ಪ ಮೊಮ್ಮಕ್ಕಳಿಗೆ ನಿಮ್ಮ ಪೊಲೀಸರಿಗೆ ಫೋನ್ ಮಾಡ್ದ? ಹೊಡಿಬೇಡ ಬಿಡ್ರಿ ಹೊಡಿಬೇಡ ಬಿಡ್ರಿ ಅಂತ ಹೇಳ್ತೀನಿ, ಇನ್ನೊಂದು ಎರಡು ಹೊಟ್ಟ ಹೊಡೆದು ಬಿಡ್ತಿದ್ದಿಲ್ಲ. ಆ ಪೊಲೀಸರು ಬರಬಾರ್ದಂತ ಫೋನ್ ಮಾಡುವ.
ಅಲ್ರಿ ಮಾವರ, ಜಮೀನ್ದಾರ ವಂಶ ನಮ್ದು, ಯಾರೇನೋ ಮಾಡಕ್ಕಾಗಲ್ಲ ಅಂತೀರಿ. ಹೋಗಿ ಹೋಗಿ ಪೊಲೀಸರಿಗೆ ಹೆದರ್ತಿರಲ್ರಿ.
ನಮ್ದು ಜಮೀನ್ದಾರ್ ವಂಶ, ಅವ್ರದ್ದು ಪೊಲೀಸ್ ವಂಶ. ಮೂಲ್ಯಾಗ ಹಾಕಿ ಕಟ್ಟಿಯಾಗ ಕತ್ತಿದ್ರು ಯಾವ ವಂಶನೂ ಕೇಳುದಿಲ್ಲ ಯಪ್ಪ.
ನೀನ್ ಯಾಕಪ್ಪ ಹೆದರ್ತೀಯ? ಅವ್ರು ಬಂದ್ರೆ ನಾನೆಲ್ಲ ಹೇಳ್ತೀನಿ ಹೇಳು.
ನನ್ನ ಮಗಳ ಗ್ರಾಮ ಪಂಚಾಯತಿ ಗಂಗವ್ವ, ಎಲ್ಲರೂ ನಿನ್ನ ಮಾತ ಕೇಳ್ತಾರ. ಯವ್ವ, ಪೊಲೀಸರು ಬೂಟು ಲಾಠಿ ಏಟು ಘನ ಹೀಟವ. ಏ ಇವೆಲ್ಲ ನಮ್ಮ ಪ್ರಕೃತಿಗೆ ಹಂಗ ಬರುದಿಲ್ಲವ.
ಇಷ್ಟು ಮನ ಜಿಗ್ ಜಿಗದ ಮಾತಾಡ್ತಲ್ಲಪ್ಪ.
ಮನೆಯ ಹುಲಿ ಪೊಲೀಸರ ಕೈಯ ಸಿಕ್ವಿ.
ಸಮಾಧಾನ ಆಯ್ತಲ್ಲಪ್ಪ, ಈಗಲಾದ್ರೂ ನಿನ್ನ ಮನಸ್ಸಿಗೆ ಸಮಾಧಾನ ಆಗಿರ್ಬೇಕಲ್ಲ. ಜನ್ಮ ಕೊಟ್ಟಿರೋ ತಂದೆಗೆ ಯಾವೊಂದ ಕಡೆಯಿಂದ ಬಾರ್ಕೋಲಿಂದ ಹೊಡೆಸ್ದಲ್ಲ, ಈಗ ಸಮಾಧಾನವಾಯ್ತಲ್ಲೋ? ಹಲೋ,
ಹಲೋ, ನಮಸ್ತೆ ಅಪ್ಪಾಜಿ.
ಯಾರಪ್ಪ ಮಾತಾಡೋದು?
ನಾನು ನಿಮ್ಮ ಮಗ ರಮೇಶ್ ಮಾತಾಡ್ತಾ ಇರೋದು.
ಯಾರು, ರಮೇಶ? ಈ ಚೆನ್ನಾಗಿದ್ದೀನಪ್ಪ?
ಚೆನ್ನಾಗಿದ್ದೀನಿ ಅಪ್ಪಾಜಿ. ಅಂದ ಹಾಗೆ ಅಮೆರಿಕದಿಂದ ಮಾತಾಡ್ತಾ ಇದ್ದೀನಿ ಅಪ್ಪಾಜಿ.
ಎಲ್ಲಿಂದ ಮಾತಾಡ್ತಿದೀಯಾ? ನಾನು ಚೆನ್ನಾಗಿದ್ದೀನಿ ಕಣ.
ಬೀದಿಯಲ್ಲಿ ಎಲ್ಲೋ ಬೂಟ್ ಪಾಲಿಶ್ ಮಾಡುತ್ತಾ ಬಿದ್ದಿರುವ ನನ್ನನ್ನು ಕರೆದುಕೊಂಡು ಬಂದು ವಿದ್ಯಾಭ್ಯಾಸ ಕೊಡಿಸಿದ್ರಿ. ಹೆಚ್ಚಿನ ವಿದ್ಯಾಭ್ಯಾಸಕ್ಕೋಸ್ಕರ ನನ್ನನ್ನು ಅಮೆರಿಕಗೂ ಕಳಿಸಿದ್ರಿ.
ಹೌದಪ್ಪ,
ಈ ನಿಮ್ಮ ಆಶೀರ್ವಾದದಿಂದ ನನ್ನ ಶಿಕ್ಷಣ ಸಂಪೂರ್ಣಗೊಂಡು ನನಗೆ ಒಂದು ಒಳ್ಳೆಯ ಕೆಲಸ ಸಿಕ್ಕಿದೆ ಅಪ್ಪಾಜಿ.
ಹೌದೇನಪ್ಪ, ತುಂಬಾ ಸಂತೋಷ ಕಣ.
ಕೈ ತುಂಬ ಸಂಬಳನೂ ಕೊಡ್ತಾ ಇದ್ದಾರೆ. ನನ್ನ ಈ ಮೊದಲನೆಯ ತಿಂಗಳ ಸಂಬಳವನ್ನ ನಾನು ನಿಮ್ಮ ಅಕೌಂಟ್ಗೆ ಹಾಕ್ತೀನಿ.
ಯಾಕೋ ಯಾಕೋ ರಮೇಶ?
ನನ್ನ ಪ್ರತಿ ತಿಂಗಳ ಸಂಬಳವನ್ನ ನಾನು ನಿಮ್ಮ ಅಕೌಂಟ್ಗೆ ಹಾಕ್ತೀನಿ ಅಪ್ಪಾಜಿ.
ಛೇ ಛೇ ಛೇ,
ಏಕೋ ಏನು ನಿಮ್ಮನ್ನ ನೋಡಬೇಕು, ನಿಮ್ಮ ಜೊತೆ ಮಾತಾಡಬೇಕು ಅಂತ ತುಂಬಾನೇ ಆಸೆ ಆಗ್ತಾ ಇದೆ.
ಹೌದೇನಪ್ಪ?
ಕೆಲಸಕ್ಕೆ ರಜೆ ಹಾಕಿ ಆದಷ್ಟು ಬೇಗ ಬಂದು ನಿಮ್ಮನ್ನ ಕಾಣ್ತೀನಿ.
ಸರಿಯಪ್ಪ, ಬೇಗ ಬಾ.
ಸರಿ ಅಪ್ಪಾಜಿ, ಬಾಸ್ ಕರೀತಾ ಇದ್ದಾರೆ, ನಾನು ನಿಮ್ಗೆ ಆಮೇಲೆ ಕಾಲ್ ಮಾಡ್ತೀನಿ. ನಮಸ್ತೆ.
ಸರಿಯಪ್ಪ, ಈಗ ಸಮಾಧಾನ ಆಯ್ತು ಕಣೋ, ಈಗ ಸಮಾಧಾನ ಆಯ್ತು. ರಮೇಶ, ಎಲ್ಲೋ ಬೀದಿಯಲ್ಲಿ ಬೂಟ್ ಪಾಲಿಶ್ ಮಾಡ್ತಾ ಇದ್ದೇನೆ, ನನ್ನ ಮನೆಗೆ ಕರೆದುಕೊಂಡು ಬಂದು ಬೆಳೆಸಿದೆ, ದೊಡ್ಡವನನ್ನಾಗಿ ಮಾಡಿದೆ. ಅದರ ಪ್ರತಿಫಲವನ್ನು ನೀನು ಈ ರೀತಿಯಾಗಿ ತೀರಿಸ್ತಾ ಇದೀಯ. ಆದ್ರೆ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ ಇವತ್ತು
ಏನಾಯ್ತು?
ಪ್ರಭಾ, ಇಂಥವನಿಗೆ ಜನ್ಮ ಕೊಡೋದಕ್ಕಿಂತ ನೀನು ಬನ್ನಿ.
ನೀವು ಮಾತಾಡ್ಬೇಡಿ, ಬನ್ನಿ ಕುತ್ಕೊಂಡ್ ಬನ್ನಿ.
ಬೀಸುತ್ತಿದೆ ಬಿರುಗಾಳಿ, ಈ ಮನೆಯಲ್ಲಿ ಬೀಸುತ್ತಿದೆ ಬಿರುಗಾಳಿ ಗಾಳಿ.